ಹಾಯ್, ನಮಸ್ತೆ, ನಾನು ರುಕ್ಮಿಣಿ. ಇವತ್ತು ಮೇಕೆ ಬ್ಲಡ್ದು ಫ್ರೈ ಮಾಡೋಣ ಅಂಥೇಳಿ. ಇದು 1 kg ಅಷ್ಟಿದೆ, ಅದು ಹಾಗೆ ಇದೆ. ಅದನ್ನು ನೀಟಾಗಿ ತೊಳೆದು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಸಮ ಸಮವಾಗಿ ಕಟ್ ಮಾಡ್ಕೊಳ್ಳೋಣ ಚಾಕುಲಿ. ಹಾಗೆ ಪುಡಿ ಮಾಡಿ ಆದರೂ ಮಾಡ್ಬೋದು, ಇಲ್ಲ ಹಾಗೆ ಕಟ್ ಮಾಡ್ಕೊಂಡಾದರೂ ಮಾಡ್ಬೋದು. ಚಾಕುಲಿ ಇದನ್ನು ಕಟ್ ಮಾಡ್ಕೊಳ್ತೀನಿ. ಈ ಥರ ಪೀಸ್ ಪೀಸ್ ಮಾಡ್ಕೊಳ್ತೀನಿ ನೋಡಿ. ಹಿಂಗೆ ಪೀಸ್ ಪೀಸ್ ಮಾಡ್ಕೋಬೇಕು. ಅದು ಬ್ಲಡ್ ಹೆಂಗಿತ್ತು ಹಾಗೆ ತೊಗೊಂಬಂದಿದ್ದಾರೆ. ಇದನ್ನು ಒಂದು 2-3 ಸಲ ನೀರಲ್ಲಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಇದನ್ನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ನೀರು ಇಟ್ಕೊಳ್ಳೋಣ. ನೀರು ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ನಲ್ಲ ಪೀಸಸ್ ಎಲ್ಲ ಅದರಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಪೀಸಸ್ ಎಲ್ಲ ತೆಗೆದು ನೀರೊಳಗೆ ಹಾಕ್ಕೊಬೇಕು. ಬ್ಲೆಡ್ಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಿನ್ನಬೇಕು. ಇದು ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಸೈಡ್ ಡಿಶ್ ಆಗಿಯೂ ಯೂಸ್ ಮಾಡ್ಬೋದು. ನೀರಲ್ಲಿ ಇದನ್ನು ಹಾಗೆ ತಿರ್ಕೊಳ್ಳೋಣ. ಸ್ವಲ್ಪ ಅರಶಿನ ಪುಡಿ, ಉಪ್ಪು ಹಾಕಿ ಇದನ್ನು ಬೇಯಿಸ್ಕೊಳ್ತೀನಿ. ಇದನ್ನು ಹಂಗಾಗಿ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬೇಯಬೇಕು. ನೋಡಿ, ಇದು ಇವಾಗ ಕುದಿ ಬರ್ತಾಯಿದೆ. ಚೆನ್ನಾಗಿ ಬೆಂದು ಇದರಲ್ಲಿರೋ ಗಲೀಜೆಲ್ಲ ಹೋಗಬೇಕು. ನೋಡಿ, ಈ ಥರ ನೀಟಾಗಿ ಬೇಯಿಸಿದ್ರೆ ಅದರಲ್ಲಿರೋ ಕೆಟ್ಟ ಗಲೀಜೆಲ್ಲ ಆಚೆ ಬರುತ್ತೆ. ನೋಡಿ, ಈ ಥರ ಅದನ್ನು ಆಗಾಗ್ಗೆ ಆಗಾಗ್ಗೆ ಪುಡಿ ಮಾಡಿ ಮಾಡಿ ಬೇಯಿಸ್ಕೊಳ್ತೀನಿ ಇದನ್ನು ಚೆನ್ನಾಗಿ. ಈ ಟೈಮಲ್ಲಿ ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆಗಾಗ ಆಗಾಗ ತಿರುಗ್ಕೊಂಡು ಇದನ್ನು ಸ್ಪೂನಲ್ಲಿ ಹಂಗೆ ಕಟ್ ಕಟ್ ಮಾಡಿ ಬೇಯಿಸ್ಕೊಳ್ತೀನಿ ಇದನ್ನು ನೀಟಾಗಿ. ನೀಟಾಗಿ ಬೆಂದರೆ ಇದರಲ್ಲಿರೋ ಗಲೀಜೆಲ್ಲ ಹೋಗುತ್ತೆ ನೀಟಾಗಿ. ನೋಡಿ, ಈ ಥರ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಬೇಯಿಸ್ಕೋಬೇಕಿದು. ಒಂದೊಂದು ಸಲ ಹಾಗೆ ಅದನ್ನು ತಂದು ಹಾಗೆ ಕೈಯಲ್ಲಿ ನೀಟಾಗಿ ಕಿವುಚಿನೂ ಮಾಡ್ತಾರೆ. ನಾನು ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಅದರಲ್ಲಿರೋ ಗಲೀಜೆಲ್ಲ ಹೋಗುತ್ತೆ. ನೋಡಿ, ಮೇಲೆಲ್ಲ ಎಷ್ಟು ಗಲೀಜಿದೆ, ಇದೆಲ್ಲ ನೀಟಾಗಿ ಹೋಗ್ಬೇಕದು. ಇದನ್ನೆಲ್ಲ ನೆನೆಸ್ಕೊಂಬಿಟ್ರೆ ಮತ್ತೆ ತಿನ್ನೋಕ್ಕಾಗೋದಿಲ್ಲ ಅಲ್ಲ, ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಇದನ್ನೆಲ್ಲ. ನೋಡಿ, ಈ ಥರ ಕಟ್ ಮಾಡ್ಕೊಳ್ತೀನಿ ಎಲ್ಲ. ನೋಡಿ, ಹಿಂಗೆ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಬೇಯಿಸ್ಕೊಳ್ಳೋಣ. ಇದರಲ್ಲಿರೋ ಗಲೀಜೆಲ್ಲ ನೋಡಿ ಮೇಲೆ ಬಂದಿದೆ. ನೋಡಿ, ಇದು ಫುಲ್ಲು ಗಲೀಜೆಲ್ಲ ನೋಡಿ ಎಷ್ಟು ಗಲೀಜಿದೆ ಇದರಲ್ಲಿ. ಇದನ್ನೆಲ್ಲ ಈಗ ಬೆಂದಿತ್ತು, ತೆಗೆದು ಒಂದು ಸಿಂಕಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನೆಲ್ಲ ನೀಟಾಗಿ ತೊಳ್ಕೊಳ್ತೀನಿ. ಒಂದು 4-5 ಸಲ ನೀಟಾಗಿ ಮತ್ತೆ ಸೋಸ್ಕೊಂಡು ಎಲ್ಲ ನೀಟಾಗಿ ತೊಳ್ಕೊಳ್ಳೋಣ. ನೋಡಿ, ಸೋಸ್ಕೊಳ್ತೀನಿ ಇದನ್ನು. ಸೋಸ್ಕೊಂಡು ಒಂದು 3-4 ಸಲ ತೊಳ್ಕೊಳ್ತೀನಿ ನೀರಲ್ಲಿ.
ಈ ಥರ ಸೋಸ್ಕೊ. ಅದು ಪಾತ್ರೆ ಬಂದು ತೂತ ತೂತ ಇದೆ, ಗಲೀಜೆಲ್ಲ ಅಡಿಲಿ ಹಂಗೆ ಹೊರಟೋಗುತ್ತೆ. ಆ ಥರ ತೊಗೊಂಡಿದ್ದೀನಿ. ಅದರಲ್ಲಿ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ ನೋಡಿ. ಹಿಂಗೆ ನೀಟಾಗಿ ತೊಳ್ಕೊಬೇಕು ನೋಡಿ ಈ ಥರ. ನೋಡಿ, ಆ ಸೈಡೆಲ್ಲ ಹೋಲ್ ಇದೆ ಪಾತ್ರೆಯಲ್ಲಿ, ಗಲೀಜೆಲ್ಲ ಅದರಲ್ಲಿ ಹೊರಟೋಗಿದೆ ಅದು. ನೋಡಿ, ಇದು ನೀಟಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಇದು ಬೆಂದಿದೆ, ಒಂದು 90% ಅಷ್ಟು ಬೆಂದಿದೆ ಇದು ಇವಾಗ. ನೋಡಿ, ಇನ್ನೊಂದು ಸಲ ನೀಟಾಗಿ ತೊಳ್ಕೊಳ್ಳೋಣ ಇದನ್ನು. ನೋಡಿ, ನೀಟಾಗಿ ತೊಳ್ಕೊಂಡು ಸೋಸ್ಕೊಳ್ತೀನಿ ಇದನ್ನು, ಸೋಸ್ಕೊಳ್ತೀನಿ ನೀರೆಲ್ಲ. ಈಗ ಇದನ್ನು ಚಾಕು ಸಹಾಯದಿಂದ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡ್ಕೊಳ್ತೀನಿ. ಪುಡಿ ಮಾಡಿನೂ ಮಾಡ್ಬೋದು. ಇದನ್ನು ನಾನು ಹಂಗೆ ಪೀಸಸ್ ಮಾಡ್ಕೊಳ್ತಿದ್ದೀನಿ, ಬಾಯಿಗೆ ತಿನ್ನೋಕ್ಕೆ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ನೋಡಿ, ಸಣ್ಣ ಸಣ್ಣದಾಗಿ ಹೆಚ್ಕೊಳ್ತೀನಿ ಎಲ್ಲ ಈ ಥರ ಎಲ್ಲ ಹೆಚ್ಕೊಂಡಿದ್ದೀನಿ ನೋಡಿ. ಇವಾಗ ಸ್ವಲ್ಪ ದಪ್ಪ ದಪ್ಪ ಇರೋದೆಲ್ಲ ಹಾಗೆ ಪುಡಿ ಮಾಡ್ಕೊಳ್ತೀನಿ. ಈಗ ಒಂದು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ದೀನಿ ಒಂದು 4-5 ಸ್ಪೂನು ಎಣ್ಣೆ ಕಾದಿತ್ತು. ಈ ಟೈಮಲ್ಲಿ ಒಂದು 3 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಸಣ್ಣಕ್ಕೆ, ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಈರುಳ್ಳಿ ಫ್ರೈ ಆಗಲಿ. ಈ ಟೈಮಲ್ಲಿ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. 1ರಿಂದ 1.5 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಬ್ಲೆಡ್ ಸ್ವಲ್ಪ ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ ಇದು, ಹಾಗಾಗಿ 1.5 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಇವಾಗ ರೋಸ್ಟ್ ಆಗಿದೆ. ಈ ಟೈಮಲ್ಲಿ 1 ಸ್ಪೂನು ಗರಂ ಮಸಾಲ, ಒಂದು ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂಚೂರು ಧನಿಯಾ ಪೌಡರು, ಸೇಮ್ ಖಾರ ಪುಡಿ ಧನಿಯಾ ಪೌಡರ್ ಸೇಮ್ ಹಾಕ್ಕೊಂಡಿದ್ದೀನಿ. ಒಂದು 1/4 ಸ್ಪೂನಷ್ಟು ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಪೆಪ್ಪರ್ ಪೌಡರು ಸ್ವಲ್ಪ, ಆಮೇಲೆ ಇದು ಸಾಂಬಾರು ಪೌಡರು, ಚಿಕನ್ ಸಾಂಬಾರು ಪೌಡರ್ ಇದು. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ನೀಟಾಗಿ ಖಾರ ಎಲ್ಲ ಮಿಕ್ಸ್ ಆಗಬೇಕು ಈರುಳ್ಳಿಲಿ ಆಗಿದೆ ಇದು. ಈ ಟೈಮಲ್ಲಿ ಹೆಚ್ಚಿಟ್ಕೊಂಡಿದ್ನಲ್ಲ ಬ್ಲೆಡ್, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ನೀಟಾಗಿ. ಕಮ್ಮಿ ಫ್ಲೇಮಲ್ಲೇ ಮಾಡೋಣ ಇದನ್ನು, ಜಾಸ್ತಿ ಉರಿ ಇಟ್ಕೊಂಡ್ರೆ ಸುಟ್ಟೋಗುತ್ತೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಇದನ್ನು. ನೋಡಿ, ನೀಟಾಗಿ ಮಿಕ್ಸ್. ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಆವಾಗ ಬೇಯೋ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ನೋಡಿ, ಮಿಕ್ಸ್ ಆಗಿದೆ ಇದು. ಈ ಟೈಮಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ. ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ ಇವಾಗ. ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳೋಣ ಇದನ್ನು. ಸ್ವಲ್ಪ ಕಟ್ ಮಾಡಿದೆಲ್ಲ ದಪ್ಪ ದಪ್ಪ ಇತ್ತು, ಪುಡಿ ಪುಡಿ ಮಾಡ್ಕೊಬೇಕು ಅದನ್ನು. ಆದಷ್ಟು ಪುಡಿ ಮಾಡ್ಕೊಂಡಿದ್ದೀನಿ ಸ್ಪೂನಲ್ಲೇ. ನೀರೆಲ್ಲ ಸೀಕೊಂಡಿದೆ ನೋಡಿ ಇದು. ನೋಡಿ, ಬೆಂದಿದೆ. ಈ ಟೈಮಲ್ಲಿ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು, ತಳ ಹಿಡಿಬಾರ್ದು. ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಸೈಡ್ ಡಿಶ್ ಆಗಿಯೂ ಯೂಸ್ ಮಾಡ್ಬೋದು. ಟೈಮಲ್ಲಿ ಒಂದು ಅರ್ಧ ನಿಂಬೆಹಣ್ಣು ರಸ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳೋಣ ಈ ಟೈಮಲ್ಲಿ. ಆಗಿದೆ ಇದು ಇವಾಗ. ಇದು ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ತಿಳಿ ಸಾರು ಜೊತೆಗೆ, ಅನ್ನದ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಆಗಿ. ನೋಡಿ, ಆಗಿದೆ ಇದು ಈಗ. ನೋಡಿ, ನೀಟಾಗಿ ರೆಡಿ ಆಗಿದೆ, ಎಣ್ಣೆಲ್ಲ ಬಿಟ್ಕೊಂಡಿದೆ. ಇಷ್ಟೇ ಇದು ತುಂಬ ಚೆನ್ನಾಗಿರುತ್ತೆ. ತಲೆ ಮಟನ್ ತರೋ ಟೈಮಲ್ಲಿ ಇದನ್ನು ತೊಗೊಂಡು ಬಂದು ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೆಕ್ಸ್ಟ್ ವಿಡಿಯೋ ಹಾಕೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.